ಮಧುಮೇಹವನ್ನು ಮನೆಯಲ್ಲಿಯೇ ಗುಣಪಡಿಸ್ಕೊಳ್ಳಿಕ್ಕೆ ಸಾಧ್ಯವಾ? ಮತ್ತೆ ಮಧುಮೇಹ ನಮ್ಮ ದೇಹಕ್ಕೆ ಬಂದಿದೆ ಅಂತಂದರೆ ಅಂಗಾಲು ಉರಿ ಮತ್ತು ಕಣ್ಣುರಿ ಮತ್ತು ನೆತ್ತಿ ಉರಿ ಪ್ರಾರಂಭ ಶುರುವಾಗುತ್ತೆ. ಮನೆಯಲ್ಲಿ ನಾವು ಕಂಟ್ರೋಲ್ ಮಾಡ್ಕೋಬೇಕು ಅಂತಂದರೆ ಏನೆಲ್ಲ ಮಾಡ್ಬೋದು ಅಂತ, ನಾವು ಆಹಾರ ಸೇವನೆಯಲ್ಲಿ ನಾವು ಏನೆಲ್ಲ ಅನುಸರಿಸಬೇಕಾಗತ್ತೆ. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೇ ಜರಾರುಭಯಂ ಮೃತ್ಯುನಾಶಂ ದಾತಾರಮೀಶಂ ವಿವಿಧೌಷಧೀನಂ ಕಪೀಶ್ವರೋ ಮಹಾಕಾಯ ಸರ್ವರೋಗ ಹರಪ್ರಭು. ಎಲ್ಲ ayushtv ವೀಕ್ಷಕ ಮಹಾಪ್ರಭುಗಳಿಗೆ ನಮಸ್ಕಾರಗಳು. ಬಂಧುಗಳೇ, ನಮ್ಮ ayushtv ಕಾರ್ಯಕ್ರಮವಾದಂತಹ manevaidya ಕಾರ್ಯಕ್ರಮದಲ್ಲಿ ನಾವು ಈ ಹಿಂದೆ ಅಧಿಕ ರಕ್ತದೊತ್ತಡ ಹೀಗೆ ಹಲವಾರು ವಿಚಾರಗಳ ಬಗ್ಗೆ ತಿಳ್ಕೊಳ್ತಾ ಬಂದಿದ್ದೇವೆ. ಇವತ್ತು ಮಧುಮೇಹಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಹಾಗೆ ನಾವು ಮಧುಮೇಹವನ್ನು ಮನೆಯಲ್ಲಿಯೇ ಗುಣಪಡಿಸ್ಕೊಳ್ಳಿಕ್ಕೆ ಸಾಧ್ಯವಾ, ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ಸೊ ಹಾಗೆ ಏನೆಲ್ಲ ನಾವು ಮನೆಯಲ್ಲಿ ಮಾಡ್ಕೊಳ್ಳಬಹುದು ಮತ್ತು ಎಂತಹ ದಿನಚರ್ಯವನ್ನು ನಾವು ಅನುಸರಿಸಬೇಕು, ಮಧುಮೇಹವನ್ನು ನಾವು ಹತೋಟಿಯಲ್ಲಿ ಇಟ್ಕೊಳ್ಬೇಕು ಅಂತಾದರೆ, ಯಾವುದೇ ಔಷಧದ ಸೇವನೆ ಇಲ್ಲದೆ ಹತೋಟಿಯಲ್ಲಿ ಇಟ್ಕೊಳ್ಬೇಕಾದ್ರೆ ಏನೆಲ್ಲ ಮಾಡಬಹುದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನಾನು ಪಾರಂಪರಿಕ ayurveda ವೈದ್ಯ ಹರಿಕುಮಾರ್, ಸನಾತನ ವೈದ್ಯ ಪರಂಪರೆ ಹಾಗೂ ಪಾರಂಪರಿಕ ಕುಟುಂಬವಾಗಿ ಬರುವಂತಹ, ಕೌಟುಂಬಿಕವಾಗಿ ಬರುವಂತಹ, ವಂಶ ಪಾರಂಪರ್ಯವಾಗಿ ಬರುವಂತಹ ವೈದ್ಯ ಪರಂಪರೆ ಹಾಗೂ ಗುರುಮುಖೇನ ಕಲಿತಿರ್ತಕ್ಕಂತಹ ಗುರು ವೈದ್ಯ ಪರಂಪರೆ, ಈ ವಿಚಾರಗಳನ್ನು ನಾನು ಅನುಸರಿಸಿಕೊಂಡು ನನ್ನ ವೈದ್ಯ ವೃತ್ತಿಯನ್ನು ನಾನು ಮಾಡ್ತಾ ಇದ್ದೇನೆ. ನಮ್ಮ ಕೇಂದ್ರ ನೆಲಮಂಗಲದಲ್ಲಿ ಯೋಗ ಸಂಜೀವನಿ ಪಾರಂಪರಿಕ ayurveda ಕೇಂದ್ರ ಅಂತಿದೆ, ಅಲ್ಲಿ ನನ್ನ ಅಭ್ಯಾಸವನ್ನು ಮಾಡ್ತಾ ಇದ್ದೇನೆ. ಬಂಧುಗಳೇ, ಮಧುಮೇಹ ಅಂತ ಬಂದಾಗ ಮಧುಮೇಹ ಇಡೀ ವಿಶ್ವದಲ್ಲಿ ಇವತ್ತು ಅತಿ ಹೆಚ್ಚು ಕಾಣಿಸ್ಕೊಳ್ತಾ ಇರ್ತಕ್ಕಂಥ ಒಂದು ಆರೋಗ್ಯದ ಸಮಸ್ಯೆ. ಮಧುಮೇಹ ಅಂತ ಬಂದಾಗ ಇದನ್ನು ನಾವು ರೋಗ ಅನ್ನೋದಕ್ಕಿಂತ ಮುಂಚೆ ಮಧುಮೇಹ ಒಂದು ನಮ್ಮ ವೈಪರೀತ್ಯ, ನಮ್ಮ ಆಹಾರದಲ್ಲಿ ನಮಗೆ ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಅಸಮತೋಲನವಾದಂತಹ ಆಹಾರದಿಂದ ನಮ್ಮಲ್ಲಿ ಒಂದಷ್ಟು ಅಸಮತೋಲನತೆ ಉಂಟಾಗಿರುತ್ತೆ. ಇಂತಹ ಒಂದು ಅಸಮತೋಲನ ಅನ್ನೋದ್ರ ಬಗ್ಗೆ ನಾವು ಮೊದಲು ಗಮನವನ್ನು ಹರಿಸಬೇಕು. ಮಧುಮೇಹ ಯಾವುದೇ ಒಂದು ಕೀಟಾಣುವಿನಿಂದ ಆಗಲಿ, ವೈರಸ್ಸಿಂದ ಆಗಲಿ, ಬ್ಯಾಕ್ಟೀರಿಯಾದಿಂದ ಆಗಲಿ ಬರುವಂತಹ ಸಮಸ್ಯೆ ಅಲ್ಲ. ಇದು ಸಂಪೂರ್ಣವಾಗಿ ನಮ್ಮ ಜೀವನ ಶೈಲಿ ಮತ್ತು ನಮ್ಮ ಆಹಾರ ಶೈಲಿಯ ಮೇಲೆ ನಿಂತಿರ್ತಕ್ಕಂಥ ಒಂದು ಸಮಸ್ಯೆ. ಸೊ ಈ ಸಮಸ್ಯೆಯನ್ನು ನಾವು ಖಂಡಿತವಾಗಿಯೂ ಸಂಪೂರ್ಣ ಗುಣಪಡಿಸಿಕೊಳ್ಳಿಕ್ಕೆ ಸಾಧ್ಯ ಇದೆ. ಗುಣಪಡಿಸಲಾಗದ ಕಾಯಿಲೆ ಅನ್ನೋದನ್ನು ನಾವು ಮನಸ್ಸಿನಿಂದ ಮೊದಲು ತೆಗೆದಾಕಿದ್ರೆ ಪ್ರತಿಯೊಬ್ಬ ಮಧುಮೇಹಿಯು ಕೂಡ ಈ ಒಂದು ಸಮಸ್ಯೆಯಿಂದ ಹೊರಬರಲಿಕ್ಕೆ ಸಾಧ್ಯ ಇದೆ. ಸೊ ಹಾಗಾಗಿ ಮಧುಮೇಹ ಇರುವಂಥವರು ಮೊದಲು ಆ ಒಂದು ಆತಂಕದಿಂದ ಹೊರಬರಬೇಕು. ಸೊ ಇದು ಗುಣಪಡಿಸಲಾಗದ ಸಮಸ್ಯೆ, ಜೀವನ ಪೂರ್ತಿ ನಾವು ಔಷಧವನ್ನು ಸೇವನೆ ಮಾಡಬೇಕು. ಸೊ ಮಾಡ್ತಾನೇ ಇರಬೇಕಾಗತ್ತೆ ಔಷಧ ಸೇವನೆ. ಇದರಿಂದ ನಮಗೆ ಬೇರೆ ಬೇರೆ ಸಮಸ್ಯೆಗಳು ಬರುತ್ತೆ. ಸೊ ಅವುಗಳಿಗೂ ನಾವು ಪ್ರಿಪೇರ್ ಆಗಿರಬೇಕು. ಈ ಥರದ ಮೈಂಡ್ ಸೆಟಪ್ಪಿಂದ ಮೊದಲು ಹೊರಬಂದರೆ ಸೊ ಅಲ್ಲಿಗೆ ಮಧುಮೇಹ 50% ವಾಸಿಯಾಗಿದೆ ಅಂತಲೇ ಅದರ ಒಂದು ಅರ್ಥ. ಸೊ ಯಾಕೆ ಮಧುಮೇಹ ಬರುತ್ತೆ ಅಂತ ನಾವು ನೋಡ್ಕೊಳ್ಳೋದಾದರೆ, ಸೊ ಅತಿಯಾದ ಆಹಾರ ಸೇವನೆ ಅಂತಂದರೆ ನಮ್ಮ ದೇಹಕ್ಕೆ ಈಗ ಫುಡ್ ಸೈನ್ಸ್ ಏನು ಹೇಳುತ್ತೆ, ಆಹಾರ ವಿಜ್ಞಾನ ಏನು ಹೇಳುತ್ತೆ, ಒಬ್ಬ ಮನುಷ್ಯನಿಗೆ ಇಷ್ಟು ಅಡಿ ಎತ್ತರ ಇದ್ದಾನೆ ಅವನು ಅಂತಂದರೆ ಇಂತಿಷ್ಟು ಕ್ಯಾಲರಿಯಷ್ಟು ಆಹಾರ ಕೊಟ್ಟರೆ ಸಾಕು ಅಂತ. ಹಾಗಿದ್ರೆ ಒಬ್ಬ ಸುಮಾರು ಒಂದು 5 ರಿಂದ 5.5 ಅಡಿಯಷ್ಟು ಸಾಮಾನ್ಯವಾಗಿ ಭಾರತೀಯರು ಇರುವಂಥ ಒಂದು ಹೈಟ್ ಅದು ಅಲ್ವಾ, ಅದು ಮಹಿಳೆ ಇರಲಿ ಪುರುಷ ಇರಲಿ. ಸೊ ಈ ಹೈಟ್ ಇರುವಂಥ ಒಬ್ಬ ಮನುಷ್ಯ, ಒಬ್ಬ ವಯಸ್ಕ ಮನುಷ್ಯನಿಗೆ ಬೇಕಾಗಿರುವಷ್ಟು ಕ್ಯಾಲರೀಸ್ ಎಷ್ಟಪ್ಪ ಅಂತಂದರೆ ಒಂದು ದಿನಕ್ಕೆ ಬೇಕಾಗಿರುವುದು ಸೊ 1800ರಿಂದ 2500ರಷ್ಟು ಕ್ಯಾಲರೀಸನ್ನು ನಾವು ನಮ್ಮ ಆಹಾರದಲ್ಲಿ ದೇಹಕ್ಕೆ ಕೊಟ್ಟರೆ ಸಾಕು ಅಂತ. ಸೊ ಈ ಕ್ಯಾಲರೀಸ್ ಅಂದರೆ ಏನು ಅಂತಂದರೆ ಆಹಾರದಲ್ಲಿರುವಂಥ ಶಕ್ತಿಯ ಪ್ರಮಾಣ, ಆಹಾರ ನಾವು ಸೇವಿಸುವಂತಹ ಆಹಾರದಲ್ಲಿರುವಂಥ ಶಕ್ತಿಯ ಪ್ರಮಾಣವನ್ನು ಅಳತೆ ಮಾಡೋದನ್ನು ಕ್ಯಾಲರೀಸಲ್ಲಿ ನಾವು ಅಳತೆ ಮಾಡ್ತೀವಿ. ಸೊ ಈ ಕ್ಯಾಲರೀಸನ್ನು ನಾವು ಮ್ಯಾನೇಜ್ ಮಾಡೋದನ್ನು ಕಲಿಬೇಕು. ಸೊ ಇದನ್ನೇ ಏನು ಹೇಳಿದ್ರು ನಮ್ಮ ayurveda ಮಹಾಪಂಡಿತರು ಹಿಂದೆ ಅತಿ ಹಿಂದಿನ ಸಂಹಿತೆಗಳಲ್ಲಿ ಹಿತಬುಕ್ ಅಂತ ಹೇಳಿ, ಮಿತಬುಕ್ ಅಂತ ಹೇಳಿದ್ರು. ಮಿತಬುಕ್ ಅಂತಂದರೆ ಸೊ ಈ ನೀವೇನು ಕ್ಯಾಲರೀಸ್ ಅಂತ ನಾವೇನು ಹೇಳ್ತಿದ್ವಿ, ಈ ಕ್ಯಾಲರೀಸನ್ನು ಎಷ್ಟು ಬೇಕೋ ಅಷ್ಟು ಮಾತ್ರವೇ ದೇಹಕ್ಕೆ ಆಹಾರವನ್ನು ಕೊಡು, ಅತಿಯಾಗಿ ಸೇವಿಸಬೇಡ ಅನ್ನೋದನ್ನ ಮಿತಬುಕ್ ಅನ್ನೋದ್ರಲ್ಲಿ ಹೇಳ್ಕೊಟ್ರು. ಇನ್ನು ಹಿತಬುಕ್ ಅಂತ ಒಂದು ಮಾತು ಹೇಳಿದ್ರು. ಹಿತಬುಕ್ ಅಂತಂದರೆ ದೇಹಕ್ಕೆ ಬೇಕಾಗಿರುವುದನ್ನು ಮಾತ್ರ ಕೊಡು ಅಂತ, ಬೇಡದೇ ಇರೋದ್ರಿಂದ ಮುಖಾಂತರ ನೀನು ಕ್ಯಾಲರೀಸ್ ಕೊಟ್ಟಾಗಲೂ ದೇಹ ಅಸಮತೋಲನವನ್ನು ಅನುಭವಿಸ್ಬೇಕಾಗಿ ಬರುತ್ತೆ. ಸೊ ಹಾಗಾಗಿ ದೇಹಕ್ಕೆ ಏನು ಬೇಕು ಅನ್ನೋದನ್ನು ತಿಳ್ಕೊಂಡು ಎಷ್ಟು ಬೇಕೋ ಅಷ್ಟು ಮಾತ್ರವೇ ಕೊಡು ಅಂತ ಆ ಥರ ಮಾಡಿದ್ದಾಗ ನಾವು ಈ ಸಮಸ್ಯೆಗಳನ್ನು ಇಂತಹ ಆರೋಗ್ಯ ಆಹಾರದ ಅತಿಯಾದ ಸೇವನೆಯಿಂದ ಸೊ ನಮಗೆ ಬರುವಂಥ ಒಬೆಸಿಟಿ ಇರ್ಬೋದು, ಅಥವಾ ಮಧುಮೇಹಕ್ಕೆ ಒಬೆಸಿಟಿಯು ಒಂದು ಕಾರಣ ಅಲ್ವಾ, ಅತಿ ಮುಖ್ಯವಾದ ಕಾರಣ. ಸೊ ಇಂತಹ ಸಮಸ್ಯೆಗಳಿಂದ ನಾವು ಹೊರಬರಲಿಕ್ಕೆ ಸಾಧ್ಯ ಇದೆ ಅಂತ. ಸೊ ಈಗ ನಾವು ಕ್ಯಾಲರೀಸನ್ನು ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ನಾವು ಎಷ್ಟು ಸಮಯ ನಾವು ಆಹಾರವನ್ನು ಸೇವನೆ ಮಾಡ್ತಿದ್ದೀವಿ ಅಂತ, ಸೊ ಅದು ಕೂಡ ನಮಗೆ ಒಂದು ಮುಖ್ಯವಾದ ಕಾರಣ ಆಗುತ್ತೆ. ಅತಿಯಾಗಿ ನೀವು ಪದೇ ಪದೇ ಆಹಾರವನ್ನು ಸೇವನೆ ಮಾಡಿ, ಈಗ ಒಂದು ಸ್ಟ್ಯಾಂಡರ್ಡೈಸ್ ಫಾರ್ಮ್ಯಾಟ್ ಅಂತ ಮಾಡ್ಕೊಂಡಿರ್ತಾರೆ ಸರ್ವೇ ಸಾಮಾನ್ಯವಾಗಿ. ಏನು ಮಾಡ್ಕೊಂಡಿರ್ತಾರೆ ಅಂತಂದರೆ, ಬೆಳಗ್ಗೆ ಎದ್ದ ತಕ್ಷಣ ಒಂದು ಟೀ ಅಥವಾ ಕಾಫಿ, ಅದಾದ ತಕ್ಷಣ ಬ್ರೇಕ್ಫಾಸ್ಟು, ತಿಂಡಿ. ಸೊ ಯಾವುದಾದ್ರೂ ಒಂದು ಏಕದಳದಿಂದ ಮಾಡಿರ್ತಕ್ಕಂಥ ಒಂದು ಬ್ರೇಕ್ಫಾಸ್ಟನ್ನು ಮಾಡೋದು, ಅದಾದಮೇಲೆ ಒಂದು ಕಾಫಿ ಒಂದು 10 ಗಂಟೆ 11 ಗಂಟೆಗೆ, ಅದಾದಮೇಲೆ ಮಧ್ಯಾಹ್ನ 12:30ರಿಂದ 1 ಗಂಟೆ ಒಳಗಡೆ ಒಂದು ಒಳ್ಳೆ ಊಟ, ಇನ್ನು ಸಾಯಂಕಾಲಕ್ಕೆ ಮತ್ತೊಂದು ಕಾಫಿ, ಜೊತೆಗೆ ಅದಕ್ಕಿಂತ ಮುಂಚೆ ಒಂದು ಸ್ನ್ಯಾಕ್ಸು, ಎಣ್ಣೆಯಲ್ಲಿ ಮಾಡಿರ್ತಕ್ಕಂಥ ಕರಿದ ತಿಂಡಿ, ತಿರ್ಗಾ ರಾತ್ರಿ ಒಂದು ಊಟ, ಭರ್ಜರಿ ಊಟ, ತಿರ್ಗಾ ರಾತ್ರಿ ಮಲಗುವಾಗ ಒಂದು ಕಪ್ ಹಾಲು. ಈ ಪ್ಯಾಟ್ರನ್ ಇದೆಯಲ್ಲ, ಈ ಪ್ಯಾಟ್ರನ್ನೇ ತುಂಬ ದೋಷಪೂರಿತವಾಗಿರುವಂತಹ ಪ್ಯಾಟ್ರನ್. ಸೊ ಈ ಪ್ಯಾಟ್ರನ್ನಿಂದ ನಾವು ಹೊರಬರಲಿಲ್ಲ ಅಂತಂದರೆ ಮಧುಮೇಹವನ್ನು ನಿಯಂತ್ರಣ ಮಾಡ್ಕೊಳ್ಳಿಕ್ಕೆ ಬಹಳ ಕಷ್ಟ ಆಗುತ್ತೆ. ಸೊ ಅದಕ್ಕೆ ನಾವು ಹಿಂದೆ ಏನು ಹೇಳ್ತಿದ್ರು ಅಂತಂದರೆ, ಎರಡೊತ್ತುಂಡವ ಯೋಗಿ.
ಅಲ್ವಾ? ಸೊ 3 ಹೊತ್ತು ಉಂಡವನ್ನ ರೋಗಿ ಅಂತ ಅವತ್ತೇ ಹೇಳ್ಬಿಟ್ಟಿದ್ರು. ಸೊ ಇವತ್ತು ನಾವೇನು ಮಾಡ್ತಾ ಇದ್ದೀವಿ, 6 ಹೊತ್ತು ತಿಂತಾ ಇದ್ದೀವಿ. ಅಂದರೆ ಕಾಫಿಯೂ ಕೂಡ ನೀವು ಏನೇನು ಒಳಗಡೆ ಕೊಡ್ತೀರೋ ಅದೆಲ್ಲವೂ ಕೂಡ ಒಂದು ಊಟದ ಥರನೇ ಲೆಕ್ಕ ಅದು. ಸೊ ಒಂದು ಕಾಫಿ ಸೇವನೆ ಮಾಡೋದು, ಸೊ ಪದೇ ಪದೇ ನೀವು ಕೂಲ್ ಡ್ರಿಂಕ್ಸ್ಗಳನ್ನು ಕುಡಿಯೋದು, ಬೇರೆ ಬೇರೆ ಪಾನೀಯಗಳನ್ನು ತಿನ್ನೋದು, ಚಾಟ್ಸನ್ನು ತಿನ್ನೋದು, ಇದೆಲ್ಲವೂ ಒಂದೊಂದು ಊಟದ್ದೇ ಲೆಕ್ಕ ಅದು. ಯಾಕೆ ಅಂದರೆ ಮಿನಿಮಮ್ ನಮಗೆ ಒಂದು 600ರಿಂದ 700 ಕ್ಯಾಲರಿಯಷ್ಟು ಒಂದು ಸ್ನ್ಯಾಕ್ಸಲ್ಲೇ ನಾವು ಓವರ್ಲೋಡ್ ಮಾಡ್ತಿದ್ದೀವಿ ದೇಹಕ್ಕೆ. ಸೊ ಹಾಗಾಗಿ ನಾವು ಅದನ್ನು ನಾವೇನು ಮಾಡಬೇಕು, ಮಿತಬುಕ್ ಮಾಡಬೇಕು ಫಸ್ಟು. ಅಂದರೆ ಓವರ್ ಕ್ಯಾಲರೀಸನ್ನು ಲೋಡ್ ಮಾಡೋದನ್ನು ಕಂಟ್ರೋಲಿಗೆ ತರಬೇಕು. ಸೊ ಕಂಟ್ರೋಲಿಗೆ ತಂದಾಗ ಮಾತ್ರ ನಾವು ಮಧುಮೇಹ ನಿಯಂತ್ರಣ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ. ಮಧುಮೇಹದ ಲಕ್ಷಣಗಳೇನು ಅಂತ ನೋಡೋದಾದರೆ, ಸೊ ಸರ್ವೇ ಸಾಮಾನ್ಯವಾಗಿ ಅತಿ ಹೆಚ್ಚು ಜನಗಳಲ್ಲಿ ಕಾಣಿಸ್ಕೊಳ್ತಕ್ಕಂಥ ಸಮರ್ಥೆ ಮಧುಮೇಹ ನಮ್ಮ ದೇಹಕ್ಕೆ ಬಂದಿದೆ ಅಂತಂದರೆ ಅಂಗಾಲು ಉರಿ ಮತ್ತು ಕಣ್ಣುರಿ ಮತ್ತು ನೆತ್ತಿ ಉರಿ ಪ್ರಾರಂಭ ಶುರುವಾಗುತ್ತೆ. ಸೊ ಮೊದಲು ಇದು ಈ ಸಮಸ್ಯೆಗಳನ್ನು ನಾವು ಗುರುತಿಸ್ಕೊಳ್ತೀವಿ. ಆಮೇಲೆ ಪದೇ ಪದೇ ಸುಸ್ತಾಗುವಂಥದ್ದು, ಆಮೇಲೆ ಆಹಾರ ಸೇವನೆ ಪದೇ ಪದೇ ಮಾಡುವಂಥ ಒಂದು ಫೀಲ್ ಬರುವಂಥದ್ದು. ಈಗ ತಾನೇ ಸೇವನೆ ಮಾಡಿರ್ತೀವಿ, ಒಂದು ಸ್ವಲ್ಪ ಹೊತ್ತು ಆದ್ಮೇಲೆ ಮತ್ತೆ ಆಹಾರ ಸೇವನೆ ಮಾಡಬೇಕು ಅನ್ನೋದು. ಅತಿಮೂತ್ರ ಅಂದರೆ ನಮ್ಮ ಮೂಲ ayurveda ಸಂಹಿತೆಗಳಲ್ಲಿ ಏನು ಹೇಳುತ್ತೆ ಅಂತಂದರೆ ಮಧುಮೇಹವನ್ನು ಪ್ರಮೇಹ ಅಂತ ಕರೀತಾರೆ ಅವರು. ಪ್ರಮೇಹಗಳಲ್ಲಿ ಎಷ್ಟು ವಿಧ ಅಂದರೆ 10ಕ್ಕೂ ಹೆಚ್ಚು ವಿಧಗಳಿದೆ ಅಂತ, 10 ರೀತಿಗಿಂತನೂ ಹೆಚ್ಚು ಪ್ರಮೇಹಗಳಿವೆ ಅಂತ ಹೇಳ್ತಾರೆ. ಇತ್ತೀಚಿನ ಒಂದು ವೈದ್ಯಕೀಯ ಪದ್ಧತಿಯಲ್ಲಿ ಅವರು ಎರಡು ಥರ ಹೇಳ್ತಾರೆ ಅದನ್ನು, ಟೈಪ್ 1 ಟೈಪ್ 2 ಅಂತೇಳಿ. ಇನ್ನು ಅದು ಬೇರೆ ಬೇರೆ ಬೈಫರ್ಕೇಷನ್ಸನ್ನು ಅವ್ರು ಮಾಡ್ಕೊಳ್ತಾರೆ. ಬಟ್ ಇದು ಅತಿ ಸಾವಿರಾರು ವರ್ಷಗಳ ಹಿಂದೆಯೇ ಹೇಳ್ಬಿಟ್ರು 10 ರೀತಿಗಿಂತನೂ ಹೆಚ್ಚು ಪ್ರಮೇಹ ಮನುಷ್ಯನಿಗೆ ಬರೋದಕ್ಕೆ ಸಾಧ್ಯ ಇದೆ ಅಂತ. ಸೊ ಇದನ್ನು ನಾವು ಹೇಗೆ ಕಂಡಿಡ್ಕೊಳ್ಬೋದು ಒಬ್ಬ ವೈದ್ಯನಾಗಿ ಅಂತಂದರೆ, ಸೊ ನಾವು ನಾಡಿ ಪರೀಕ್ಷೆಯನ್ನು ಮಾಡಿದಾಗ ತ್ರಿದೋಷಗಳನ್ನು ನಾವು ಫಸ್ಟು ಈ ಮಧುಮೇಹ ಇರುವಂತಹ ವ್ಯಕ್ತಿಯಲ್ಲಿ ತ್ರಿದೋಷಗಳನ್ನು ನಾವು ತಿಳ್ಕೊಳ್ಳೋದಾದರೆ, ಒಂದು ವಾತ, ಪಿತ್ತ, ಕಫ ಪ್ರಕೃತಿ, ಇದರಲ್ಲಿ ಯಾವ ಪ್ರಕೃತಿ ಇದೆ, ಇಲ್ಲ ತ್ರಿದೋಷಗಳೂ ಇದೆಯಾ, ಇಲ್ಲ ಎರಡು ಪ್ರಕೃತಿ ಮಾತ್ರ ಇದೆಯಾ, ಇದನ್ನು ತಿಳ್ಕೊಂಡು ಅವನ ಆಹಾರ ಮತ್ತು ದಿನಚರ್ಯ ಯಾವ ರೀತಿ ಇದೆ ಅಂತ ನಾವು ತಿಳ್ಕೊಂಡು ಆ ಒಬ್ಬ ಮಧುಮೇಹ ಸಮಸ್ಯೆ ಇರುವಂತಹ ಆರೋಗ್ಯ ಸಾಧಕರಿಗೆ ನಾವು ಚಿಕಿತ್ಸೆ ಮಾಡೋದಾದರೆ, ಸೊ ಅಂಥವರನ್ನು ನಾವು ಕೇವಲ ಒಂದು 30 ದಿನದ ಒಳಗಾಗಿನೇ ಮಧುಮೇಹದಿಂದ ಹೊರಗಡೆ ಕರ್ಕೊಂಬರ್ಲಿಕ್ಕೆ ಸಾಧ್ಯ. ಅದಾದ ನಂತರ ಅವರು ಸಿಕ್ಕಾಬಟ್ಟೆ ಒಂದು ತಿಂಗಳಲ್ಲೇ ಕಂಟ್ರೋಲಿಗೆ ಬಂದಿದೆ ಅಂತೇಳಿ ಸಿಕ್ಕಾಬಟ್ಟೆ ತಿನ್ನೋದು, ಬೇರೆ ಬೇರೆ ಆ್ಯಕ್ಟಿವಿಟೀಸನ್ನು ಮಾಡೋಕ್ಕೆ ಶುರು ಮಾಡಿದ್ರೆ ಮತ್ತೆ ಅದು ರಿವರ್ಸ್ ಆಗುತ್ತೆ. ಸೊ ಇದು ಯಾಕೆ ಅಂದರೆ ಜೀವನ ಶೈಲಿ ಮತ್ತು ಆಹಾರ ಸೇವನೆಯ ಮೇಲೆಯೇ ಇದು ಕೇಂದ್ರೀಕೃತವಾಗಿರುವುದರಿಂದ ಅಂಥವರಿಗೆ ನಾವೇನು ಮಾಡಬೇಕು, ಕಲಿಸ್ಕೊಟ್ಟಿದ್ದೇ ಆದರೆ, ಅವ್ರಿಗೆ ಅವ್ರು ಕಲ್ತಿದ್ದೇ ಆದರೆ, ಅನುಸರಿಸಿದ್ದೇ ಆದರೆ, ಸೊ ಖಂಡಿತವಾಗಿಯೂ ಮಧುಮೇಹಕ್ಕೆ ಯಾವುದೇ ರೀತಿಯ ಚಿಕಿತ್ಸೆ ಬೇಕಾಗೋದಿಲ್ಲ. ಮುಂದೆ ಬರುವಂತಹ ಸಮಸ್ಯೆಗಳಿಂದ ನಾವು ನಮ್ಮನ್ನು ತುಂಬ ಸರಾಗವಾಗಿ ಹೊರಕ್ಕೆ ತರಲಿಕ್ಕೆ ಸಾಧ್ಯ, ಸಮಸ್ಯೆಗಳೇ ಬಾರದಂತೆ ನಮ್ಮನ್ನು ನಾವು ತಡೆಗಟ್ಟಕೊಳ್ಳಿಕ್ಕೆ ಸಾಧ್ಯ ಇದೆ. ಸೊ ಇದನ್ನು ನಾವು ನಮ್ಮ ಕೇಂದ್ರದಲ್ಲಿ ಬರುವಂಥ ಸಾಕಷ್ಟು ಜನ ಆರೋಗ್ಯ ಸಾಧಕರಿಗೆ ನಾವು ಮಾಡಿದ್ದೇವೆ. ಸೊ ಸಫಲತೆಯನ್ನು ಕಂಡಿದ್ದೇವೆ. ಸೊ ಈ ಒಂದು ದಿನಚರ್ಯದಲ್ಲಿ ಸಣ್ಣ ಸಣ್ಣ ಬದಲಾವಣೆಗಳನ್ನು, ಕೆಲವೊಂದು ಸಣ್ಣ ವ್ಯಾಯಾಮಗಳನ್ನು, ಪ್ರಾಣಾಯಾಮಗಳನ್ನು, ಅದರ ಜೊತೆಗೆ ಆಹಾರದ ಸೇವನೆಯಲ್ಲಿ ಎಂಥ ಆಹಾರವನ್ನು ನೀವು ಸೇವನೆ ಮಾಡಬೇಕು ಅಂತ ನಾವು ಕಲಿಸ್ಕೊಟ್ಟಿದ್ದೆ ಆದರೆ ಮಧುಮೇಹ ನಿಯಂತ್ರಣ ಸಾಧ್ಯ. ಸೊ ಈಗ ಲಕ್ಷಣಗಳ ಬಗ್ಗೆ ತಿಳ್ಕೊಂಡ್ವಿ, ಮಧುಮೇಹ ಹೇಗೆ ಬರುತ್ತೆ ಅಂತ ತಿಳ್ಕೊಂಡ್ವಿ.